ಎಂಟು ಕಾರ್ಪೊರೇಷನ್ ವಾರ್ಡಿನ ಪ್ರಮುಖರುಗಳನ್ನು ಸಭೆಯನ್ನು ಕರೆದಿದ್ದೆ. ಕುಡಿಯುವ ನೀರಿಗೆ ಸರ್ಕಾರದಿಂದ ಏನು ಬಿಡುಗಡೆ ಆಗಿದೆ, ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯಿಂದ ಏನು ಬಿಡುಗಡೆ ಆಗಿದೆ, ಅದನ್ನು ಮಾಹಿತಿ ಕೊಡ್ತಕ್ಕಂಥದ್ದಕ್ಕೆ ನಾನು ಸಭೆ ಕರೆದಿದ್ದೆ. ಸಭೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಪಿ ಎ ಪುಟ್ಟಣ್ಣ ಫೋನ್ ಮಾಡಿದ್ದಾರೆ ಸರ್ ಅಂತ ಕೇಳಿದ್ರು. ನಿಮ್ಮ ಕಚೇರಿಗೆ ಬಂದು ತಮ್ಮನ್ನು ಭೇಟಿ ಮಾಡಬೇಕು ಅಂತಕ್ಕಂಥದ್ದನ್ನು ಅವರು ಬಯಕೆ ವ್ಯಕ್ತಪಡಿಸಿದ್ರು. ಶಾಸಕಾಂಗ ಕ ಕಚೇರಿಯಲ್ಲಿ ಇದೇನೆ, ಬನ್ನಿ ಸರ್ ಅಂತ ಹೇಳಿದೆ. ನಾನು ಐದು ಗಂಟೆಗೆ ಮೀಟಿಂಗ್ ಮಾಡ್ತಾನೇ ಇದ್ದೆ. ಅವರು ಆರೂವರೆ ಆರು ಮುಕ್ಕಾಲಿಗೆ ಬಂದರು. ಅವರು ಕೂಡ ಆ ಲೀಡರ್ಸ್ ಎಲ್ಲನೂ ಅಪ್ರೋಚ್ ಮಾಡಿದ್ರು. ಅದ್ರಲ್ಲಿ ತಪ್ಪೇನಿದೆ?
ಹಾಗಾದ್ರೆ ರಂಗನಾಥ್ ಪರವಾಗಿ
ತಪ್ಪೇನಿದೆ? ಮಾಡೋದಿಲ್ಲ. ಯಾಕೆ ಮಾಡಬೇಕು? ನನಗೆ ನನ್ನ ಎಲೆಕ್ಷನ್ನಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಿರುದ್ಧ ಮಾಡವನೆ, ನನ್ನ ವಿರುದ್ಧ ಅಪಪ್ರಚಾರ ಮಾಡವನೆ, ಅಶ್ವಥ್ ನಾರಾಯಣ ವಿರುದ್ಧ ಅಪಪ್ರಚಾರ ಮಾಡವನೆ, ಬಿ ಎಸ್ ವೈ ಯಡಿಯೂರಪ್ಪನವ್ರ ವಿರುದ್ಧ ಅಪಪ್ರಚಾರ ಮಾಡವನೆ, ವಿಜೇಂದ್ರನ ಹತ್ರ ಅಪಪ್ರಚಾರ ಮಾಡವನೆ. ಇದೆಲ್ಲ ದ ಅವನು ಮಾತಾಡಿರ್ತಕ್ಕಂಥದ್ದು ಎಲ್ಲ ವಿಡಿಯೋಗಳಿದೆ. ಅದನ್ನು ಕಳಿಸಿದ್ದೀನಿ, ಅಶ್ವಥ್ ನಾರಾಯಣಗೆ ಕಳಿಸಿದ್ದೀನಿ, ಹೇಳಿದ್ದೀನಿ. ಎಷ್ಟೆಲ್ಲ ಕೆಟ್ಟ ಕೆಟ್ಟ ಮಾತಾಡಿದ್ದಾನೆ ಅವನು. ಅವನು ಯಾಕೆ ನಾವು ಎಲೆಕ್ಷನ್ ಕ್ಯಾನ್ವಾಸ್ ಮಾಡಬೇಕು? B J P official candidate ಆಗಿದ್ದರೆ ಯಾರ ಕೈಲೂ ಹೇಳ್ಸ್ಕೊಳ್ಬೇಕಾದಂಥ ನೆಸೆಸಿಟಿ ಇಲ್ಲ. ಆದ್ರೂ ಎಲೆಕ್ಷನ್ ಡಿಕ್ಲೇರ್ ಆಗಿ ಎಷ್ಟು ದಿವಸ ಆಯಿತು? ನನ್ನ ನನ್ನ ಕಾನ್ಸ್ಟಿಟ್ಯೂಯೆನ್ಸಿಲಿ B J P M L A M P ಅವರು ಎಲ್ಲ ಎಲೆಕ್ಷನ್ ಕ್ಯಾನ್ವಾಸ್ ಮಾಡಿದ್ದಾರೆ. ನನಗೊಂದು ಇಂಟಿಮೇಷನ್ ಇಲ್ಲ. ಈವನ್ ಬಿ ಜೆ ಪಿ ಸಮ್ಮಿಶ್ರ ಸರ್ಕಾರದ ಅಭ್ಯರ್ಥಿ ಆದ್ರೂ ಕೂಡ ನನಗೆ ಯಾವತ್ತು ಬಂದು ನೀವು ಸಹಾಯ ಮಾಡಿ ಅಂತ ಕೇಳಲಿಲ್ಲ.
ಒಂದು
ನಿನ್ನೆ ಒಂದು ನಿನ್ನೆ ನಾನು ಮೀಟಿಂಗ್ ಮಾಡ್ತಾನೆ ಸಂದರ್ಭದಲ್ಲಿ ಬಂದರು, ಅಪ್ರೋಚ್ ಮಾಡಿದ್ರು, ಮಾಡಿ ಅಂತಂದ್ರೆ ತಪ್ಪೇನಿದೆ? What is wrong?
ಅಲ್ಲ, Party ಒಂದು ಮೈತ್ರಿ ಅಭ್ಯರ್ಥಿ ಮಾಡ್ಕೊಂಡು
ಯಾವ್ದಾರಾಗ್ಲಿ ರೀ, ಪಾರ್ಟಿ ಪಾರ್ಟಿ ಕಟ್ಕೊಂಡೇನು ಒಳ್ಳೆ ಸುರೈತಲ್ಲ. ಇವ್ನು ಟ್ವೆಂಟಿ ಫೋರ್ ಇಂಟು ಸುಳ್ಳು ಅಪಪ್ರಚಾರ ಮಾಡಿ ಡ್ಯಾಮೇಜ್ ಮಾಡಿ ಎಲ್ಲ ಮಾಡಿ ತೇಜೋವಧೆ ಮಾಡ್ದನಿಗೆ ಕ್ಯಾನ್ವಾಸ್ ಮಾಡ್ಬೇಕಾ ನಾವು? ನಾವು ಸ್ವಾಭಿಮಾನ ಇಲ್ವ ನಮಗೆ?
ಇದನ್ನು ಪಾರ್ಟಿ ಲೀಡರ್ಗಳಿಗೆ ಕನ್ವೆ ಮಾಡಿ.
ಯಾರಿಗೆ ಬೇ ಯಾರಿಗೆ ಬೇಕಾದ್ರೂ ಹೇಳ್ತೀನಿ ರೀ, ಯಾರಿಗೆ ಬೇಕಾದ್ರೂ ಹೇಳ್ತೀನಿ. ಈವನ್ ಬಿ ಜೆ ಪಿ ಲೀಡ್ರುಗಳಿಗೂ ತೋರಿಸಿದ್ದೀನಿ ಇದನ್ನೆಲ್ಲನೂ. ಇವತ್ತು ಬೆಳಗ್ಗೆ ಅಶ್ವಥ್ ನಾರಾಯಣ ತೋರಿಸಿದೆ, ನಿನ್ನ ವಿರುದ್ಧನೇ ಎಷ್ಟೋ ಪ್ರೊಫೆಸರ್ಗೆ ಎಷ್ಟೋ ಕೋಟಿ ಲೂಟ್ ಮಾಡೋರು ಇವರೆಲ್ಲ ಅಂತ ಪ್ರೆಸ್ ಮೀಟ್ ಮಾಡವನೆ, ಎಲ್ಲ ಮಾಧ್ಯಮದಲ್ಲಿ ಬಂದಿದೆ. ಇಂಥವನಿಗೆ ನೀವು ಕ್ಯಾನ್ವಾಸ್ ಹೆಂಗೆ ಮಾಡ್ತೀರಿ? ಅದು ಯಾರು ಕೂಡ ನನ್ನ ಅಪ್ರೋಚ್ ಮಾಡಲಿಲ್ಲ. ನಾನಾಗಿದ್ದ ಪುಟ್ಟಣ್ಣನ ಬರ್ರಿ ನಿಮ್ಮ ಕ್ಯಾನ್ವಾಸ್ ಮಾಡ್ತೀನಿ ಅಂತ ನೆನ್ನೆ ಗಂಟೆ ಏನು ಕೂಗಲೇ ಇಲ್ಲ. ನಾವು ಮೀಟಿಂಗ್ ಮಾಡುವಾಗ ಕಚೇರಿಲಿ ಕುಡಿಯೋ ನೀರ್ದು ಬಹಳ ಭಾಳ ಹಾಹಾಕಾರ ಇದ್ದಿದೆ. ಅದರ ಬಗ್ಗೆ ನಾನು ಡೀಟೇಲ್ಸ್ ಎಲ್ಲ ಹೇಳಿ ಸಾಲ್ವ್ ಮಾಡ್ತೀನಿ ಕುಡಿಯೋ ನೀರಿಗೆ ಅಂತ ಹೇಳ್ತಾ ಇದ್ದೆ. ಬಂದರು, ಒಂದು ನಾಲ್ಕು ಮಾತಾಡಿದ್ರು ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ.
ಆಯ್ತು ಸರ್, thank you.
ಬೇಕಾದ್ರೆ ನೀವು ತೋರಿಸ್ಬೇಕು ಅಂದರೆ ತೋರಿಸ್ತೀನಿ ಎಲ್ಲ.
ತೋರಿಸಿ, ಪ್ಲೇ ಮಾಡಿ ಸರ್.
ಅಲ್ಲ, ಪ್ಲೇ ಅಲ್ಲ ನೋಡಿ ನೋಡಿ ಒಂದು ಅಲ್ಲಲ್ಲ, ಸುಮ್ಮನೆ ನೀವು ಒಂದಲ್ಲ ಹತ್ತವೆ ಇಲ್ಲೇನು ಬರ್ತಾವ ಇಲ್ವೋ ಇಲ್ಲಿ.
ಹಾಂ,
ನೆಟ್ವರ್ಕ್ ಇಶ್ಯೂ ಇದೆ ಸರ್.
ಗ್ರಾಮರ್ ಇದೆ ನೋಡಿ.
ಬರುತ್ತೆ ಬರುತ್ತೆ, ಒಂದು ಸ್ವಲ್ಪ ವೇಟ್ ಮಾಡಿ.
ಅಲ್ಲಲ್ಲ ಅಲ್ಲ ಅಲ್ಲ, ಒಂದು ಲಾಯರ್, ಇದು ಫಾರ್ಮರ್ ಚೀಫ್ ಮಿನಿಸ್ಟರ್ ಯಡಿಯೂರಪ್ಪ ಮತ್ತು ಮಗ ಒಂದು, ಎರಡನೇದು ನಂದು,
ಹ್ಞೂ ಹಾಂ
ಮೂರನೇದು ಮತ್ತೆ ಒಂದು ಅಶೋಕ್ ಅಶೋಕ್ ಅಲ್ಲ ಅಶ್ವಥ್ ನಾರಾಯಣ್ದು ನೋಡಿ.
ಸುತ್ತಾಡೋದು
ಸುಮಾರು ಅರವತ್ತು
ರಾಜ್ಯದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಸಾವಿರದ ಇನ್ನೂರ ನಲವತ್ತೇಳು ಹುದ್ದೆಗೆ ನಡೆದ ಪರೀಕ್ಷೆಯಲ್ಲಿ ಅಕ್ರಮಗಳು ನಡೆದು ಸುಮಾರು ಆರ್ನೂರು ಜನ ಆರ್ನೂರಕ್ಕೂ ಹೆಚ್ಚು ಜನ ಒ ಎಂ ಆರ್ ಶೀಟ್ ಅನ್ನ ತಿದ್ದಿ ಈ ಅಕ್ರಮವನ್ನು ಎಸಗಿದ್ದಾರೆ ಅನೇಕ. ಆದ್ರೆ ಇದುವರೆಗೂ ಅದು ಎಫ್ I R ಆಗಿಲ್ಲ. ಆ ದೃಷ್ಟಿಯಲ್ಲಿ ಎಲ್ಲ ತಾವು ಎಲ್ಲ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಕ್ಯಾಂಡಿಡೇಟ್ಸು ಆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಟ್ಟು ತಕ್ಷಣ ಕ್ರಮ ಕೈಗೊಳ್ಬೇಕು, ಏನು ಇದರಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತೇಳಿ ಒತ್ತಾಯ ಮಾಡೋದ್ರ ಮೂಲಕ ಪ್ರೆಸ್ ಮೀಟ್ ಮಾಡ್ಬೇಕು. ತಾವು ತಾವೆಲ್ಲ ಒಟ್ಟಿಗಿದ್ದು ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರೆ ಮಾತ್ರ ಇದರಲ್ಲಿ ಜಯ. ಇದರಲ್ಲಿ ಅತ್ಯಂತ ಹೆಚ್ಚು ಇಡೀ ರಾಜ್ಯದಲ್ಲೇ ಕಂಡಿರದ ಭ್ರಷ್ಟಾಚಾರ ಈ ಶಿಕ್ಷಕರ ಅಸಿಸ್ಟೆಂಟ್ ಪ್ರೊಫೆಸರ್ ನೇಮಕದಲ್ಲಿ ನಡೀತಾ ಇದೆ. ಸುಮಾರು ಮೂವತ್ತರಿಂದ ಎಪ್ಪತ್ತೈದು ಲಕ್ಷ ಹಣವನ್ನ ಈ ಕೆ ಎ ಇ ಅಧಿಕಾರಿಗಳಿರ್ಬೋದು, ಉನ್ನತ ಶಿಕ್ಷಣ ಸಚಿವರಿರ್ಬೋದು, ಅವರ I A S officer ಇರ್ಬೋದು, ಮತ್ತೆ ಇದರಲ್ಲಿ ಕಿಂಗ್ ಪಿನ್ಸ್ ಕೆಲವು ವೈಸ್ ಚಾನ್ಸಲರು, ರಿಜಿಸ್ಟ್ರಾರು, ಪ್ರೊಫೆಸರು, ನಿವೃತ್ತ ಪ್ರೊಫೆಸರ್ಗಳೆಲ್ಲ ಇದರಲ್ಲಿ ಭಾಗಿಯಾಗಿದ್ದಾರೆ. ತಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರೆ ಮಾತ್ರ ಇದರಲ್ಲಿ ತಮ್ಗೆ ಯಶಸ್ಸು ಸಿಗುತ್ತೆ. ಇಲ್ಲಾಂದ್ರೆ ಸುಮಾರು ಈಗಾಗ್ಲೇ ಗೊತ್ತಿರೋ ಪ್ರಕಾರ ಆರ್ನೂರಕ್ಕೂ ಹೆಚ್ಚು ಜನರ ಹತ್ರ ಮೂವತ್ತು ಲಕ್ಷದಿಂದ ಎಪ್ಪತ್ತೈದು ಲಕ್ಷ ಕಲೆಕ್ಟ್ ಮಾಡಿ ಅದರಲ್ಲಿ ಕೆಲಸ ಮಾಡಿದ್ದಾರೆ, ಯಶಸ್ವಿ ಆಗಿದ್ದಾರೆ ಈ ಗುಂಪು ಒಂದು ಕ್ರಿಮಿನಲ್ ಕಾನ್ಸ್ಪಿರಸಿ ಮಾಡಿ ಅಂತ ಹೇಳಿ ನಾನು ಈ ಮೂಲಕ ಹೇಳ್ತಾ, ತಾವೆಲ್ಲ ಏನು ಎಕ್ಸಾಮ್ ಬರ್ದಿರೋ ಅಭ್ಯರ್ಥಿಗಳು ಯಾವ ಜಿಲ್ಲಾಧಿಕಾರಿಗಳ ಮುಂದೆ ಮನವಿಯನ್ನ ನೀಡಬೇಕು, ಪತ್ರಿಕಾಗೋಷ್ಠಿ ಮಾಡಬೇಕು, ಸರ್ಕಾರಕ್ಕೆ ಒತ್ತಾಯನ ಮಾಡಬೇಕು.
ಈ ಥರದ್ದು ಏಳೆಂಟಿದೆ,
ಸುಮಾರು ಮೂವತ್ತೆರಡು ಸಾವಿರ.
ಈ ಕಾರಣಕ್ಕೆ ನೀವು ಲೆಫ್ಟ್ ಮಾಡ್ತಾರೆ ಅಷ್ಟೇ.
ಈ ಥರದ್ದು ಯೋ ಅಲ್ಲ ಏಳೆಂಟಿದೆ ಅಲ್ಲ. ಆದರೂ ಕರ್ಟಸಿಗೆ ನಾನು B J P M L A ತಾನೆ, ನಾನು ಸಮಯ ಎರಡು ಅಭ್ಯರ್ಥಿಯಾಗಿ ನಾನು ನಿಂತಿದ್ದೇನೆ. ನನಗೊಂದು ಓಟ್ ಕೊಟ್ಟು ನನಗೆ ಸಹಾಯ ಮಾಡಿ ಅಂತ ಕೇಳಲಿಲ್ಲ. ಎರಡು ಸಾವಿರ ಕಾನ್ಸ್ಟಿಟ್ಯೂನ್ಸಿಗೆ ಬಂದವನೇ ಸದಾನಂದ ಗೌಡ್ರು ಎಲ್ಲ ಸೇರಿ ಎರಡು ಮೂರು ಮೀಟಿಂಗ್ ಕಾನ್ಸ್ಟಿಟ್ಯೂನ್ಸಿಲಿ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇದ್ದೇನೆ ಹನ್ನೆರಡು ಗಂಟೆ ಗಂಟ. ಇವತ್ತು ಕಾನ್ಸ್ಟಿಟ್ಯೂನ್ಸಿಗೆ ಬಂದವ್ರೆ, ಪ್ರೆಸ್ ಮೀಟ್ ಮಾಡವ್ರೆ, ಕರ್ಟಸಿಗೆ ಅವರು ನನ್ಗೆ ಕೂಗಲಿಲ್ಲ. ನೀವು ಹೇಳ್ತೀರಿ ಪಕ್ಷ ವಿರೋಧಿ ಚಟುವಟಿಕೆ ಅಂತೀರಿ, ನಮ್ಮದು ಸ್ವಾಭಿಮಾನ ಇಲ್ವಾ? ಹಾಂ, thank you.